ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಮಂಗಳಮುಖಿಯರು ಹೈವೇಗಳಲ್ಲೋ ಟ್ರೈನ್ಗಳಲ್ಲೋ ಸಾರ್ವಜನಿಕರಿಂದ ಬಲವಂತವಾಗಿ ಒತ್ತಾಯದಿಂದ ಕಿತ್ತುಕೊಂಡು ಬದುಕುವುದು ಬೇಡ, ಸಮಾಜದಲ್ಲಿ ಗೌರವದಿಂದ ಬದುಕು ನಡೆಸುವುದನ್ನು ಕಲಿತುಕೊಳ್ಳಿ ಎಂದು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತೆ ಬಿ ಮಂಜಮ್ಮ ಜೋಗತಿ ಹೇಳಿದರು.
ಇದಾರಲ್ಲ, ಅದೆಲ್ಲರ ಬದುಕು, ಅದೆಲ್ಲರ ಬದುಕು ಇವತ್ತು ನಾಟಕ ಆಗಿ ಕಾಣ್ತಾ ಇದೆ. ವಿಶ್ವವಿದ್ಯಾಲಯ ಇವತ್ತು ಎಷ್ಟೋ ಜನ ಈಗ ಡಿಗ್ರಿ ಓದ್ತಕ್ಕಂಥ ಮಕ್ಕಳು, ಹಿಂದೆ ಓದಂಥ ಮಕ್ಕಳು ಎಷ್ಟೋ ಜನ ಇಂಥವ್ರಿಗೆಲ್ಲ ಗೌರವ ಕೊಡ್ತಾ ಇದ್ದಾರೆ. ಅಮ್ಮ, ನಿಮ್ಮ ಬಗ್ಗೆ ಓದಿದೀವಿ, ನಿಮ್ಮ ಬಗ್ಗೆ ನೋಡಿದೀವಿ, ನಿಮ್ಮ ಬಗ್ಗೆ ಕೇಳಿದೀವಿ, ನಮ್ಗೆ ಖುಷಿ ಆಗ್ತಾ ಇದೆ ಅಮ್ಮ. ಇಷ್ಟು ದಿವಸ ನಿಮ್ಮನ್ನು ನೋಡ್ತಕ್ಕಂಥ ದೃಷ್ಟಿಕೋನನೇ ಬೇರೆ ಇತ್ತು ಅಂತ. ಇವತ್ತು ನೋಡ್ರಿ, ಇಷ್ಟೆಲ್ಲ ಆಗಿರೋದು ಅಂಥದ್ರ ಪರಿಣಾಮನೇ ಇವತ್ತೆಲ್ಲರಿಗೂ ಉಡಿ ತುಂಬ್ತಾ ಇರೋದು. ಅಂಥದ್ರ ಪರಿಣಾಮನೇ ಎಲ್ಲರಿಗೂ ಗೌರವ ಸಿಗ್ತಾ ಇದೆ ಅಲ್ಲ. ಆ ಗೌರವವನ್ನು ನಾವು ಕಾಪಾಡ್ಕೊಂಡು ಹೋಗ್ಬೇಕು. ಅಡಿಕೆಗೆ ಕದ್ದ ಮಾನ ಆನೆ ಕೊಟ್ಟರು ಬರಲ್ಲ. ಆನೆ ಕೊಟ್ಟರು ಕದ್ರೂ ಕಳ್ಳನೆ, ಬಂಗಾರ ಕದ್ರೂ ಕಳ್ಳನೆ, ಬರೇ ಒಂದು ಅಡಿಕೆ ತುಂಡು ಕದ್ರೂ ಕಳ್ಳನೆ. ಅದಕ್ಕೆ ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರು ಸಿಗಲ್ಲ ಅಂತ, ಆನೆ ಕೊಟ್ಟರು ಸಿಗಲ್ಲ ಅಂತ. ಹಂಗೆ ಯಾವತ್ತು ಮರ್ಯಾದೆಯಿಂದ ಬದುಕಬೇಕು, ಮರ್ಯಾದೆ ತಪ್ಪಿ ಬದುಕಬಾರ್ದು. ನಮ್ಗೆ ಹಸಿವಾಗೈತೆ ಅಂದ್ರೆ ಇನ್ನೊಂದು ತುತ್ತು ಕೊಡ್ರಿ ಅಂತ ಕೇಳ್ತೀನಿ ನಾನು. ದೌರ್ಜನ್ಯ ಮಾಡೋದು. ಇಷ್ಟು ಜನ ಜೋಗತಿಯರಿದ್ದೀರಿ, ಎಷ್ಟೆಲ್ಲ ಇದ್ದೀರಿ, ಜೋಗಮ್ಮರಿದ್ದೀರಿ, ಯಾರನ್ನು ಒತ್ತಾಯ ಮಾಡಿ ಕಿತ್ತು ತಿನ್ನಕ್ಕೆ ಹೋಗ್ಬೇಡ್ರಿ. ಒತ್ತಾಯದ ಬದುಕು ಅಲ್ಲ ನಮ್ಮದು, ಕೇಳಿ ತಿನ್ನುವ ಬದುಕು. ಹೊಟ್ಟೆ ತುಂಬಿಲ್ಲ, ಅಪ್ಪಾರ ಇನ್ನೊಂದು ರೊಟ್ಟಿ ಕೊಡ್ರಿ, ಅಪ್ಪಾರ ಇನ್ನೊಂದು ರೂಪಾಯಿ ಕೊಡ್ರಿ, ಇನ್ನೊಂದು 10 ರೂಪಾಯಿ ಕೊಡ್ರಿ. ಅದೇ ಅದೇನ ನಾಲಿಗೆ ಒಳ್ಳೇದಾದ್ರೆ ನಾಡೆಲ್ಲ ನೆಂಟ್ರಂತೆ, ನಾಲಿಗೆ ಒಳ್ಳೇದಾದ್ರೆ ನಾಡೆಲ್ಲ ನೆಂಟ್ರಂತೆ. ಬಂಡು ಬಾಯಿ ಇದ್ರೆ ಹಿಂಡೋ ಎಮ್ಮಿದ್ದಂಗಂತ ಮನ್ಯಾಗ, ಬಂಡು ಬಾಯಿ ಇದ್ರ ಹಿಂಡೋ ಹೆಮ್ಮಿದ್ದಂಗಂತ ಮನ್ಯಾಗ. ಹಂಗ ಯಾರು ಒತ್ತಾಯ ಮಾಡಿ ಕಿತ್ತು ತಿನ್ನಕ್ ಹೋಗ್ಬೇಡ್ರಿ, ಕಿತ್ತು ತಿನ್ನಕ್ ಹೋಗ್ಬೇಡ್ರಿ. ನಾನು ಒಂದು ಹೇಳ್ತೀನಿ ಬಂಧುಗಳೇ, ತಾಯಂದ್ರೆ, ತನು ಮನ ಭಾವ ನಡೆ ನುಡಿ ಈ ಪಂಚಸೂತ್ರಗಳನ್ನು ಯಾರು ಜೀವನದಲ್ಲಿ ಅಳವಡಿಸ್ಕೊಳ್ತಾರೋ ಅವರ ಬದುಕು ಬಂಗಾರವಾಗಿ ಹೋಗ್ತೈತಿ, ಅವರ ಬದುಕು ಬಂಗಾರವಾಗಿ ಹೋಗುತ್ತೆ. ಎಲ್ಲರಿಗೂ ನಮ್ಮವರು ನಮ್ಮವರು. ಇವತ್ತು ಸ್ವಾಮೀಜಿಯವರೆಲ್ಲ ಕುಂತೋದ್ರು, ಶಾಂತಪ್ಪಾಚಾರ್ಯರಿದ್ದಾರೆ ಇಲ್ಲಿ, ಸ್ವಾಮೀಜಿಯವರಿದ್ದಾರೆ, ನಾನಿದ್ದೀನಿ, ನನ್ನ ಸಮುದಾಯದವರಿದ್ದಾರೆ. ಸ್ವಾಮೀಜಿಯವರು ಶಾಪ ಕೊಟ್ರೆ ನಿಮಗೇನೂ ಆಗಲ್ಲ, ಸ್ವಾಮೀಜಿಯವರು ನಿಮಗೆ ಶಾಪ ಕೊಟ್ರೆ ಏನೂ ಆಗಲ್ಲ. ನಾನು ಮುತ್ತು ಕಟ್ಟಿದ ಜೋಗಮ್ಮ, ನಾನು ನಿಮಗೆ ಶಾಪ ಕೊಟ್ರೆ ಏನೂ ಆಗಲ್ಲ. ನಾನೇನು ದೇವರಲ್ಲ, ದೇವರನ್ನ ಕಟ್ಟಿರುವ ಮನುಷ್ಯ ಅಷ್ಟೇ ಹೊರತು ಮುತ್ತನ್ನ ಕಟ್ಟಿರುವವಳು ಅಷ್ಟೇ. ಶಾಪ ಕೊಡೋದಕ್ಕೆ ನನಗೆ ಯಾವ ಅಧಿಕಾರ ನಿಮ್ ಮೇಲಿಲ್ಲ. ನಾನು ಶಾಪ ಕೊಟ್ಟರು ನಿಮ್ಗೇನು ಆಗೋದು ಇಲ್ಲ. ಎಲ್ಲರ ಅಂತರಾತ್ಮದಲ್ಲಿ ಪರಮಾತ್ಮ ಇದ್ದಾನೆ, ಎಲ್ಲರ ಅಂತರಾತ್ಮದಲ್ಲಿ ಪರಮಾತ್ಮ ಇದ್ದಾನೆ. ನನ್ನಲ್ಲೂ ದೇವರಿದ್ದಾನೆ, ನಿಮ್ಮಲ್ಲೂ ದೇವರಿದ್ದಾನೆ, ಎಲ್ಲರಲ್ಲೂ ದೇವರಿದ್ದಾನೆ. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನಿಗೆ ಗೌರವ ಕೊಟ್ಟಾಗ ನಾವು ಆರಾಧಿಸುವಂತ ದೈವ ನಮಗೆ ಆಶೀರ್ವಾದ ಮಾಡುತ್ತೆ. ನಾವು ಶಾಪ ಕೊಟ್ಟರೆ ಯಾರಿಗೇನು ಆಗೋದಿಲ್ಲ. ಯಾರು ಯಾರ ಮನಸ್ಸನ್ನ ನೋಯಿಸ್ತಾರೋ ಜೀವನದಲ್ಲಿ ಅವರು ಉದ್ಧಾರ ಆಗೋದಿಲ್ಲ. ಯಾರು ಯಾರ ಮನಸ್ಸನ್ನ ನೋಯಿಸ್ತಾರೋ ಅವ್ರ ಜೀವನದಲ್ಲಿ ಉದ್ಧಾರ ಆಗಲ್ಲ. ಎಲ್ಲರ ಅಂತರಾತ್ಮದಲ್ಲಿ ಪರಮಾತ್ಮ ಇದ್ದಾನೆ. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನಿಗೆ ತಲೆಬಾಗಿ ನಡೆದಾಗ ಮಾತ್ರ ನಮಗೆ ಒಳ್ಳೇದಾಗುತ್ತೆ ವಿನಃ ನಾವು ಆಚಾರ ವಿಚಾರ, ದೇವರು ದಿಂಡ್ರು, ಪೂಜೆ ಪುರಸ್ಕಾರ ನಮ್ಮ ದೇಹದ ಮನಃಶಾಂತಿಗೋಸ್ಕರ, ನಮ್ಮ ಮನಸ್ಸಿನ ತೃಪ್ತಿಗೋಸ್ಕರ, ನಮ್ಮ ಆತ್ಮಶಾಂತಿಗೋಸ್ಕರ. ನನ್ನಲ್ಲೂ ದೇವರಿದ್ದಾನೆ, ಇವರಲ್ಲೂ ದೇವರಿದ್ದಾನೆ, ಎಲ್ಲರಲ್ಲಿ ದೇವರನ್ನ ಕಾಣಬೇಕು. ಎಲ್ಲರಲ್ಲೂ ದೇವರನ್ನ ಕಂಡಾಗ ನಮ್ಮ ಬದುಕು ಬಂಗಾರವಾಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಕೊನೆ ಮಾತನ್ನ ಹೇಳ್ತಾ ನನ್ನ ಮಾತಿಗೆ ವಿರಾಮ ಇಡ್ತಾ ಇದ್ದೀನಿ. ಇದು ಸ್ವತಂತ್ರ ಭಾರತ. ನಾನು ನನ್ನ ಇಷ್ಟದಂತೆ, ನೀವು ನಿಮ್ಮಿಷ್ಟದಂತೆ ಬದುಕುವ ಹಕ್ಕು ಎಲ್ಲರಿಗೂ ಇದೆ. ಹೆಣ್ಣು ಗಂಡಾಗೋದು ಸಹಜ, ಗಂಡು ಹೆಣ್ಣಾಗೋದು ಸಹಜ. ಇದು ಪ್ರಕೃತಿಯ ನಿಯಮ. ಯಾರ ಕೈಲೂ ತಪ್ಸಕ್ಕಾಗಲ್ಲ, ಇದು ಯಾರ ಕೈಲಿ ತಪ್ಸಕ್ಕಾಗಲ್ಲ. ಮುಂದೊಂದು ದಿನ ನಿಮ್ಮ ಹೊಟ್ಟೆಯಲ್ಲಿ, ನಿಮ್ಮ ಮಕ್ಕಳ ಹೊಟ್ಟೆಯಲ್ಲಿ, ಮೊಮ್ಮಕ್ಕಳ ಹೊಟ್ಟೆಯಲ್ಲಿ ನನ್ನಂಥ ಮಗು ಹುಟ್ಟಿದ್ರೆ ಆ ಮಗುವನ್ನ ದಯವಿಟ್ಟು ಮನೆ ಬಿಟ್ಟು ಹೊರಗೆ ಹಾಕಬೇಡ್ರಿ, ದಯವಿಟ್ಟು ಮನೆ ಬಿಟ್ಟು ಹೊರಗೆ ಹಾಕಕ್ಕೆ ಹೋಗ್ಬೇಡ್ರಿ, ದಯವಿಟ್ಟು ಹೊರಗೆ ಹಾಕೋಕೆ ಹೋಗ್ಬೇಡ್ರಿ. ಆ ಮಗುವಿಗೆ ಹಣ ಮಾಡಬೇಡ್ರಿ, ಅಂತಸ್ತು ಮಾಡಬೇಡ್ರಿ, ಐಶ್ವರ್ಯ ಮಾಡಬೇಡ್ರಿ, ಬಿಲ್ಡಿಂಗ್ ಕಟ್ಟಿಸ್ಕೊಡ್ಬೇಡ್ರಿ. ಆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿಸ್ರಿ, ಆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿಸ್ರಿ. ಸರ್ಕಾರ ಇವತ್ತು 1% ಮೀಸಲಾತಿಯನ್ನು ಜಾರಿಗೆ ತಂದಿದೆ, ಮೀಸಲಾತಿಯನ್ನು ಜಾರಿಗೆ ತಂದಿದೆ. ನಮ್ಮ ಕರ್ನಾಟಕದಲ್ಲಿ 4 ಜನ ನಮ್ಮವರೇ ಟೀಚರ್ ಆಗಿದ್ದಾರೆ, ನಮ್ಮವರೇ ಪೊಲೀಸರಾಗಿದ್ದಾರೆ. ಇಲ್ಲಿ ಯಾರೋ ಒಬ್ರು ನಾವು ಪೊಲೀಸ್ ಇದಕ್ಕೆ ಅರ್ಜಿ ಹಾಕಿದ್ವಿ, ಹೈಟ್ನಲ್ಲಿ ಕಡಿಮೆ ಆಯ್ತು ಅಂತ ಎಲ್ಲೋ ಇಲ್ಲಿದ್ದಾರೆ, ಹೈಟಿನಲ್ಲಿ ಕಡಿಮೆ ಆಯಿತು ಅಂದ. ಹಂಗೆ ನಿಮ್ಮ ಮಕ್ಕಳು ಹೆಣ್ಣಾಗ್ಲಿ ಗಂಡಾಗ್ಲಿ, ಗಂಡುಟ್ಟಿ ಹೆಣ್ಣಾಗ್ಲಿ, ಆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡ್ರಿ. ಬೇರೆ ಏನು ಕೊಡಕ್ ಹೋಗ್ಬೇಡ್ರಿ, ವಿದ್ಯಾಭ್ಯಾಸವನ್ನು ಕೊಡ್ರಿ. ಆ ಮಕ್ಕಳನ್ನ ಹೊರಗೆ ಹಾಕಬೇಡ್ರಿ. ಮತ್ತೆ ನೀವು ಆ ಮಕ್ಕಳನ್ನ ಹೆಣ್ಣು ಗಂಡು ಹೆಣ್ಣು ಗಂಡು ಅಂತ ಹೊರಗೆ ಹಾಕಿದಾಗ ಮತ್ತೆ ನನ್ನಂಥವ್ರ ಹತ್ರನೇ ಬರಬೇಕು, ಬೆಂಗಳೂರು ಬಾಂಬೆ ಅಂಥವ್ರ ಹತ್ರ ಹೋಗ್ಬೇಕು, ಅವ್ರು ಹೇಳ್ದಂಗೆ ಕೇಳಬೇಕು. ಲಕ್ಷಗಟ್ಟಲೆ ಸಾಲ ತಲೆ ಮೇಲೆ ಹೊರಿಸ್ತಾರೆ. ಆ ಲಕ್ಷ ಲಕ್ಷ ತೀರ್ಸೋದಕ್ಕೋಸ್ಕರ ನಾನು ಮತ್ತೆ ಟೋಲಿಗೆ ಹೋಗ್ಬೇಕು, ಸಿಗ್ನಲ್ಲಿಗೆ ಹೋಗ್ಬೇಕು, ಆ ಟ್ರೈನಲ್ಲಿ ಹೋಗ್ಬೇಕು, ಹೈವೇ ರೋಡ್ನಾಗೆ ರಾತ್ರಿ ಹೊತ್ತು ಬ್ಯಾಟ್ರಿ ಹಿಡ್ಕೊಂಡು ಗಂಡಸರನ್ನ ಸೆಕ್ಸ್ ವರ್ಕಿಗೆ ಕರಿಬೇಕು. ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ಹಂಗೆಲ್ಲ ಆಗೋದು ನ್ಯಾಯನ? ಹಂಗೆಲ್ಲ ಆಗೋದಕ್ಕೆ ನೀವು ಇಷ್ಟಪಡ್ತೀರ ನಿಮ್ಮ ಮಕ್ಕಳು? ಅವತ್ತು 9 ತಿಂಗಳು 9 ದಿವಸ 9 ಗಳಿಗೆ ಹೊಟ್ಟೆಗೆ ಇಟ್ಕೊಳಕ್ ಜಾಗ ಇರುತ್ತೆ. ಇದು ಹೆಣ್ಣ ಗಂಡ ಅಂತ ನೀವು ಮನೆ ಬಿಟ್ಟು ಹೊರಗೆ ಹಾಕ್ತಿರಲ್ಲ, ನಿಮ್ಮ ಮನೆಗೆ ಜಾಗ ಇಡ್ಸಲ್ವಾ ಅಂತ ಮಕ್ಕಳಿಗೆ? ಯಾಕೆ ಆ ಮಕ್ಕಳನ್ನ ಹೊರಗೆ ಹಾಕ್ತೀರಿ? ದಯವಿಟ್ಟು ಅಂತ ಮಕ್ಕಳನ್ನ ಹೊರಗೆ ಹಾಕ್ಬೇಡ್ರಿ. ಆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕೊಟ್ರೆ ಆ ಮಕ್ಕಳು ಅವ್ರ ಕಾಲ ಮೇಲೆ ಅವ್ರ ಬದುಕನ್ನ ಕಟ್ಕೊಂಡು ಮುಂದೊಂದು ದಿನ ನಿಮ್ಮ ಕೀರ್ತಿಯನ್ನ ಉನ್ನತ ಮಟ್ಟಕ್ಕೆ ಒಯ್ತಾರೆ ಅನ್ನೋದಕ್ಕೆ ಈ ಮಂಜಮ್ಮ ಜೋಗ್ತಿನೇ ಸಾಕ್ಷಿ ಅಂತ ಹೇಳ್ತಾ ಇಲ್ಲಿಗೆ ಕರೆದು ಇಷ್ಟೆಲ್ಲ ಗೌರವ ಕೊಟ್ಟು
ತಾಲೂಕು ತಂಗಡಗಿ ಗ್ರಾಮದ ದುರ್ಗಾದೇವಿ ಜಾತ್ರೋತ್ಸವದ ಪ್ರಯುಕ್ತ ಗುರುವಾರ ಜೋಗತಿಯರಿಗೆ ಉಡಿ ತುಂಬುವ ಕಾರ್ಯಕ್ರಮದಲ್ಲಿ ಅವರು
ದಯವಿಟ್ಟು ಧಾರಾವಾಹಿನ ಯಾರು ನೋಡಕ್ ಹೋಗ್ಬೇಡ್ರಿ. ಬರೀ ಮರಿ ಮುರಿಯದ, ಆದ್ರೆ ಬರೀ ಹೆಣ್ಮಕ್ಳೇ ಶತ್ರುಗಳು ಜಾಸ್ತಿ, ಗಂಡ್ಮಕ್ಳು ಶತ್ರುಗಳಿಲ್ಲ. ಹೆಣ್ಮಕ್ಳಿಗೆ ಹೆಣ್ಮಕ್ಳೇ ಶತ್ರು. ಹೆಣ್ಮಕ್ಳು ಹೆಣ್ಮಕ್ಳು ನೋಡಿದ್ರೆ ಆಗಿ ಬರಂಗಿಲ್ಲ. ಹೆಣ್ಮಕ್ಳು ಅವ್ರ ಆಕ್ಟಿಂಗ್ ಏನು, ಅವ್ರದ್ದು ಯಾರ ಬಟ್ಟೆಗಳೇನು, ಒಡವೆ ಏನು, ಆಭರಣ ಏನು, ಯವ್ವ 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 ಯವ್ವ. ಆ ರೇಷ್ಮೆ ಸೀರೆ ಉಟ್ಕೊಂಡು ಇಷ್ಟಿಷ್ಟ ಹತ್ರ ಬಂಗಾರ ಹಾಕೊಂಡು ಮಂಗಳಾರತಿ ಮಾಡ್ತಾರೆ. ಮಂಗಳಾರತಿ ಮಾಡಿ ನೀವು ಯಾರನ್ನ ಮಾಡಿದ್ರೆ ನಾನು ರೇಷ್ಮೆ ಸೀರೆ ಉಟ್ಕೊಂಡು ಮಂಗಳಾರತಿ ಮಾಡ್ತಾರೆ, ದೇವ್ರ ಗುಡಿಯಾಗಿಲ್ಲ. ಅದಕ್ಕೆ ಮಡಿ ಉಡಿ ನಡೆ ನುಡಿ ಅಂತ ಎಲ್ಲ ಇರುತ್ತೆ. ಅದನ್ನೆಲ್ಲ ಬಿಟ್ಟು ಹಾಕ್ಬಿಡ್ತಾರೆ. ಇಷ್ಟು ಉದ್ದ ಕೂದಲ ಚಂದ ಹೊಡ್ಕೊಂಡು ತುಟಿಗೆ ಒಂದು 1/4 ಕೆಜಿ ಬಣ್ಣ ಹಚ್ಕೊಂಡು, ಆ ಗಂಡ ಚಹಾ ಮಾಡ್ಕೊಡಂದ್ರ ಆ ಚಹಾ ಮಾಡಕ್ ಹೋಗ್ತಾರ ಅದನ್ನ ಬಣ್ಣ ಹಚ್ಕೊಂಡು. ಯಾರನ್ನ ಹೆಣ್ಮಕ್ಳು ಹಂಗ. ಆಗ ದ್ರೌಪದಿ ದುರ್ಯೋಧನನ ಸೊಕ್ಕು ಮುರಿಬೇಕು, ದುರ್ಯೋಧನನ ಅಹಂಕಾರ ಮುರಿಬೇಕಂತೇಳಿ ಮುಡಿಯನ್ನ ಬಿಚ್ಚಿದ್ಲು ದ್ರೌಪದಿ. ನಾನು ದುರ್ಯೋಧನನ ರಕ್ತವನ್ನ ತಂದು ನನಗೆ ಹೆರಳಿಗೆ ರಕ್ತ ಮಜ್ಜನ ಮಾಡಿದ್ರೆ ನಾನು ಅವತ್ತು ತುರುಬು ಕಟ್ಟುತ್ತೇನೆ ಅಂತ ಶಬ್ದ ಮಾಡಿದ್ಲು ದ್ರೌಪದಿ. ಈಗಿನ ಹುಡುಗಿಯರು ಯಾವ್ದಕ್ಕೆ ಶಬ್ದ ಮಾಡ್ಯಾರ್ರಿ ಏನೋ ಗೊತ್ತಿಲ್ಲ. ಯಾರನ್ನ ನೋಡು ಕೂದಲ ಎಳೆ ಬಿಟ್ಕೊಂಡಿರ್ತಾವ, ಜಡಿನೇ ಹಾಕೊಳಂಗಿಲ್ಲ. ಯಾರನ್ನ ನೋಡು ಹಂಗ ದುರ್ಗಾ ದ್ರೌಪದಿಯರು, ಎಲ್ಲಾರು ದ್ರೌಪದಿಯರು ಈಗಿನ ಹೆಣ್ಮಕ್ಳು. ಇತ್ತಾಗಿನ ಕಡಿಮೆ ರೀ. ನಮ್ಮ ತಾಯಿಯಂದ್ರು ಜಡೆ ಹಾಕೋತಾರ, ತುರುಬು ಕಟ್ಕೋತಾರ, ಭಂಡಾರ ಕುಂಕುಮ ಹಚ್ಕೊಂತಾರ. ಅತ್ತಾಗೆಲ್ಲ ನೋಡ್ಬೇಕು, ಗಂಡ ಯಾವ ಎಣ್ಣೆ ಯಾವ, ಗಂಡ ಯಾವ ಎಣ್ಣೆ ಯಾವ, ಎರಡು ಕನ್ಫ್ಯೂಷನ್. ಅವಾಗ ನಮ್ಮನ್ನ ನೋಡಿ ಅಂದ್ಕೊಳ್ತಿದ್ರು, ಇದೇನ್ ಹಂಗ ಹಿಂಗ ಅಂತಿದ್ರು ನಮ್ಮನ್ನ ನೋಡಿ. ಈಗ ನಾವು ಅವಾಗ ಹೆಣ್ಣು ಹುಡುಗರು ನೋಡಿ ಇದೇನ್ ಹಂಗ ಹಿಂಗ ಅನ್ಬೇಕು ಅಂತ ಪರಿಸ್ಥಿತಿ ಬಂದೋಗೈತಿ. ಅಷ್ಟು ಬದಲಾಗ್ತಿರ್ತಾರ. ನಮ್ಮ ಸಂಸ್ಕೃತಿಯನ್ನು ಎತ್ತಿಡ್ಬೇಕಂದ್ರೆ ಸಂಸ್ಕಾರವನ್ನ ಯಾವತ್ತೂ ಬಿಡಬಾರ್ದು. ನಾವು ನಮ್ಮ ಸಂಸ್ಕಾರವನ್ನ ಯಾವತ್ತೂ ಬಿಡಬಾರ್ದು. ಆ ಧಾರಾವಾಹಿನ ಜಾಸ್ತಿ ನೋಡಕ್ ಹೋಗ್ಬೇಡ್ರಿ. ನಾನು ಮತ್ತೆ ಧಾರಾವಾಹಿ ಹೆಸರು ಹೇಳಿದೆ ನೋಡ್ತೀಯ ನಮ್ಮ ಮಂದಿ. ಎಲ್ಲೋ ಒಂದು ದಿನ ಮನೆಗಿದ್ದಾಗ ನಾನು ಮಕ್ಕಂತಿನಲ್ಲ, ಅದೇ ಜಾಗದಾಗ ಟಿವಿ ಇಟ್ಟಾರ, ಆ ಟಿವಿ ಇಟ್ಟಾರ. ಹಂಗಾಗಿ ಸಾಯ್ಬೋದು. ಅಥವಾ ಇವತ್ತು ಪ್ರೀತಿ ಮಾಡಿದ ಹುಡುಗಿ ಕೈ ಕೊಡ್ಬೋದು, ಪ್ರೀತಿ ಮಾಡಿದ ಹುಡುಗ ಕೈ ಕೊಡ್ಬೋದು. ಇವೇನೇ ಕಷ್ಟಗಳು ಬಂದ್ರು, ಏನೇ ಅನಾಹುತಗಳಾದ್ರೂ ಮನುಷ್ಯನು ಯೋಚನೆ ಮಾಡೋದು ಆತ್ಮಹತ್ಯೆ ಮಾಡ್ಕೋಬೇಕು, ನಾವು ಬದುಕಬಾರದು ಅಂತ ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ತಾರೆ. ದಯವಿಟ್ಟು ಆತ್ಮಹತ್ಯೆಗೆ ಶರಣಾಗಬೇಡ್ರಿ. ನೀವು ಹಂಗೆ ಸಾಯ್ಲೇಬೇಕು ಅಂತ ನಿರ್ಧಾರ ಮಾಡಿದ್ರೆ 1 ಲೀಟರ್ ನೀರು ಕುಡ್ರಿ. ನಾನು ಅವಾಗ ಒಂದು ಚೊಂಬು ನೀರು ಕುಡ್ದೀನಿ. ಇವಾಗ ಚೊಂಬುಗಳು ಯಾರ ಮನೆಗೆ ಇದಾವ ಇಲ್ಲ ಗೊತ್ತಿಲ್ಲ, ಎಲ್ಲ ಲೀಟರ್ಗಳು ಓಡಾಡ್ತಾವ ಪ್ಲಾಸ್ಟಿಕ್ಕಿನ. 1 ಲೀಟರ್ ತುಂಬಾ ನೀರು ಕುಡಿದು 10 ನಿಮಿಷ ಮೌನವಾಗಿ ಬಂದು ದುರ್ಗಮ್ಮನ ಸನ್ನಿಧಿ ಒಳಗೆ ಕುತ್ಕೊಂಡ್ಬಿಡ್ರಿ. ಮುಂದೆ ಮಂಜಮ್ಮನ ತರ ಸಾಧಕರಾಗ್ತೀರಿ ನೀವು, ಮಂಜಮ್ಮನ ತರ ಸಾಧಕರಾಗ್ತೀರಿ. ದಯವಿಟ್ಟು.
ಹಡಪದ ಅಪ್ಪಣ್ಣ ಗುರುಪೀಠದ ಅನ್ನದಾನ ಭಾರತಿ ಅಪ್ಪಣ್ಣ ಶ್ರೀಗಳು ಮಾತನಾಡಿ, ಜಾತ್ರೆಗಳ ಹೆಸರಿನಲ್ಲಿ ಹಲವು ಕಡೆ ಪ್ರಾಣಿ ಬಲಿ ಕೊಡುವುದನ್ನ ಕೇಳಿದ್ದೇವೆ. ಆದರೆ ತಂಗಡಿಗೆಯಲ್ಲಿ ಶಾಂತಪ್ಪ ಪೂಜಾರಿ ನೇತೃತ್ವದಲ್ಲಿ ಕ್ರಾಂತಿಕಾರಿ ಹೆಜ್ಜೆ ಇರಿಸಲಾಗಿದೆ. ಕಳೆದ 3 ವರ್ಷಗಳಿಂದ ಜೋಗತಿಯರಿಗೂ ಉಡಿ ತುಂಬುವ ಕಾರ್ಯ ನಡೆಯುತ್ತಿರುವುದು ಶ್ಲಾಘನೀಯ ಕಾರ್ಯ ಎಂದರು. ದೇವಿ ಆರಾಧಕ ಶಾಂತಪ್ಪ ಪೂಜಾರಿ, ಬಾಲಪಟ್ಟಾಧಿಕಾರಿ ಮುತ್ತಪ್ಪ ಪೂಜಾರಿ, ಗ್ರಾಮ ಪಂಚಾಯತ್ ಸದಸ್ಯ ಮಂಜು ಪೂಜಾರಿ, ಸಂಗಣ್ಣ ದೇವರಮನಿ, ಆರ್ಬಿ ಲಿಂಗದಳ್ಳಿ, ಸಂಗಣ್ಣ ಗೋಳೇದ್ಗುಡ್, ಬಿಎಸ್ ರೂಢಗಿ, ಮುಖಂಡ ದ್ಯಾವಪ್ಪ ದೊಡಮನಿ, ಸಂಗಣ್ಣ ಪ್ಯಾಟಿ ಇದ್ದರು. ದಾದಾಪೀರ್ ಹಡಲ್ಗೇರಿ, ಸಂಗೀತಾ ಕಮತಗಿ, ರೇಣುಕಾ ಮುದ್ದಾಪುರ್, ಹನುಮವ್ವ ಅಮರಗೋಳ್, ಮಂಜುಳಾ ಹಡಲ್ಗೇರಿ ಜೋಗಮ್ಮಗಳಿಗೆ ಉಡಿ ತುಂಬುವ ಕಾರ್ಯ ನಡೆಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ವಿವಿಧ ದಾನಿಗಳನ್ನು ಸನ್ಮಾನಿಸಲಾಯಿತು. 1100 ಜೋಗತಿಯರಿಗೆ ಉಡಿ ತುಂಬಲಾಯಿತು. ರಾಮಣ್ಣ ಲಿಂಗದಳ್ಳಿ ನಿರೂಪಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.